ನಮಸ್ಕಾರ ಪ್ರೇಕ್ಷಕರೇ, T Newskannada ಚಾನಲ್ಗೆ ಸ್ವಾಗತ. ಸಿಎಂ ಯಾರು ಆಗುತ್ತಾರೆ ಅದನ್ನ ಜನರು ತೀರ್ಮಾನ ಮಾಡುತ್ತಾರೆ. ಆದರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲವೂ ಸರಿಯಿಲ್ಲ ಅಂತ ಈ ತರಹದ ಹೇಳಿಕೆಯಿಂದ ಗೊತ್ತಾಗುತ್ತಿದೆ. ಈಗಾಗಲೇ ಸಿಎಂ ಆಗಲು ಬಹಳ ಜನ ಸೂಟ್ ಹೊಲಿಸಿಕೊಂಡಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಟೀಕಿಸಿದರು. ಹುಬ್ಬಳ್ಳಿಯಲ್ಲಿ ಡಿಕೆಶಿ ಸಿಎಂ ಆಗೋದು ಯಾರೂ ತಪ್ಪಿಸಲು ಆಗಲ್ಲ ಅಂತ ಅವರ ಬೆಂಬಲಿಗರು ಹೇಳುತ್ತಿದ್ದಾರೆ. ಸಿದ್ದರಾಮಯ್ಯ ನಾನೇ ಸಿಎಂ ಅಂತಾರೆ, ನಿದ್ರೆಯಲ್ಲಿ ಸಹ ಅದನ್ನೇ ಬಡಬಡಿಸುತ್ತಿದ್ದಾರೆ. ಜಾರಕಿಹೊಳಿ ನಾನೇ ಸಿಎಂ ಅಂತಾರೆ. ಈ ಜಗಳದಲ್ಲಿ ಇನ್ನೂ ಕೆಲವರು ನಂದು ಹತ್ತಿರದೆ ಹತ್ತಲಿ ಅಂತ ಸೂಟ್ ಹೊಲಿಸಿಕೊಂಡಿದ್ದಾರೆ. ನಾನು ಯಾರ ಹೆಸರು ಹೇಳಲಿ, ಆದರೆ ಯಾರು ಸೂಟ್ ಹೊಲಿಸಿಕೊಂಡಿದ್ದಾರೆ ಗೊತ್ತು ಎಂದರು.
ಸತೀಶ್ ಜಾರಕಿಹೊಳಿ ಮುಂದೆ ಸಿಎಂ ಆಗೋದನ್ನು ಯಾರು ತಪ್ಸಕ್ಕಾಗಲ್ಲ ಅಂತ.
ನೋಡ್ರಿ, ಯಾರು ಸಿ ಎಂ ಆಗ್ತಾರ ಏನಿಲ್ಲ ಅದು ಜನ ತೀರ್ಮಾನ ಮಾಡ್ತಾರ. ಆದ್ರೆ ಕಾಂಗ್ರೆಸ್ ಪಾರ್ಟಿಯೊಳಗೆ ಎಲ್ಲವೂ ಸರಿ ಇಲ್ಲ ಅಂತ ಅನ್ನೋದು ಈ ಸ್ಟೇಟ್ಮೆಂಟ್ನಿಂದ ಅರ್ಥ ಆಗ್ತದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಅವ್ರ ಬೆಂಬಲಿಗ ಹೇಳ್ತಾರೆ D K Shivakumar C M ಆಗೋದು ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸಿದ್ದರಾಮಯ್ಯನವ್ರು ಹೇಳ್ತಾರೆ ನಾನೇ ಸಿ ಎಂ, ನಾನೇ ಸಿ ಎಂ, ನಾನೇ ಸಿ ಎಂ ಅಂತ ದಿನಾ ಬಡಬಡಿಸ್ತಾರೆ. ರಾತ್ರಿ ಎಬ್ಬಿಸಿದ್ರು ಅವರು, ರಾತ್ರಿ ಹೋಗಿ ಇದ್ರ ನಿದ್ದೆ ಒಳಗೆ ನೋಡಿದ್ರು ಯಾರೇ ಅದನ್ನೇ ಬಡಬಡಿಸ್ತಿರ್ಬೇಕು ಅವ್ರು, ನಾನೇ ಸಿ ಎಂ, ನಾನೇ ಸಿ ಎಂ, ನಾನೇ ಸಿ ಎಂ ಅಂತ. ಆಮೇಲಿಂದ ಇವ್ರು ಹೇಳ್ತಾರ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ತಾರ ಅಂತ. ಆಮೇಲೆ ಉಳಿದ ಇನ್ನು ಉಳಿದ ಕೆಲವರು ಆಲ್ರೆಡಿ ಈಗ ಅವರು ಸಹಿತ ಇವರಿಬ್ಬರು ಜಗಳದಾಗ ನಂದು ಹತ್ತಿದ್ರ ಹತ್ತಲಿ ಅಂತ ತಿಳ್ಕೊಂಡು ಎಲ್ಲ ಹೊಸ ಬಟ್ಟೆ ಗಿಟ್ಟೆ ಹೊಲಿಸ್ಕೊಂಡು ಕೂತಾರೆ,
ಮಹದೇವಪ್ಪ.
ಎಲ್ಲ ತಯಾರಾಗಿ ಸೂಟ್ ಗಿಟ್ ಹೊಲ್ಸ್ಕೊಂಡು ಕೂತಾರೆ. ಈಗ ನಿಮ್ ನಾ ಹೆಸರು ಹೇಳಿದ್ರೆ ಅದು ತಪ್ಪಾಗ್ತದ. ಯಾರು ಯಾರು ಸೂಟ್ ಹೊಲ್ಸ್ಕೊಂಡ್ರೆ ಅದು ನನಗೆ ಗೊತ್ತದ.
ಅಲ್ಲ ಸರ್, ಎಷ್ಟು ಜನ?